ನಮಸ್ತೆ ಫ್ರೆಂಡ್ಸ್, ದಿವ್ಯ ತೃಪ್ತಿ ಕ್ರಿಯೇಷನ್ಗೆ ಸ್ವಾಗತ. ನಮ್ಮ ಚಾನಲಲ್ಲಿ ಹಾಕುವ ಹೊಸ ಹೊಸ ವೀಡಿಯೋಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮೊದಲನೇದಾಗಿ ನೋಡಿ, ಯಾವಾಗಲೂ ನಾನು ತೊಗೊಳ್ಳೋ ಹಾಗೆ 6 ಎಳೆ ದಾರವನ್ನು ಇವತ್ತು ಕೂಡ ತೊಗೊಂಡಿದ್ದೀನಿ. 11 mm ನೀಡೆಲ್ಲ ಕೂಡ ತೊಗೊಂಡಿರುವಂಥದ್ದು. ಕೆಲವೊಂದು ಬೀಡ್ಸ್ಗಳನ್ನ ನಾನು ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಹೇಗೆ ಮಾಡೋದು ಅಂದರೆ, 6 ಎಳೆ ದಾರವನ್ನು ತಗೊಂಡು ಹಿಂಬದಿಯಲ್ಲಿ ಒಂದು ಲಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಆ ನಂತರ ಫಸ್ಟ್ ನಾನು ನೀಡಲ್ ಮೂಲಕ ಲಾಕ್ನ ಮಾಡ್ಕೊತಾ ಬರ್ತೀನಿ. ಫಸ್ಟ್ ಲಾಕ್ ಎಲ್ಲಿ ಮಾಡ್ಕೊತೀನೋ ಅದೇ ಪಾಯಿಂಟ್ನಲ್ಲಿ ಸೆಕೆಂಡ್ ಲಾಕ್ ಕೂಡ ಮಾಡ್ಕೊತಿರೋದು. ಇದು ಪ್ರತಿ ಸರಿ ಕ್ರೋಶಾ ಡಿಸೈನ್ ಮಾಡಬೇಕಾದ್ರೂ ಅಷ್ಟೇ, ಫಸ್ಟು 2 ಲಾಕ್ನ ಮಾಡ್ಕೊಳ್ಲೇಬೇಕು. ಆ ನಂತರ ನೋಡಿ, ನಾನು ಇಲ್ಲಿ ಚೈನ್ನ ಹಾಕ್ಕೊತಾ ಇದ್ದೀನಿ. ಫಸ್ಟ್ ನಾನು ಒಂದು 5 ಚೈನ್ನ ಹಾಕ್ಕೊತೀನಿ. ಇದು ಕುಚ್ಚು ಕಟ್ಟೋದಕ್ಕೆ ಹೆಲ್ಪ್ ಆಗುತ್ತೆ ಕ್ರೋಶಾ ಡಿಸೈನಲ್ಲಿ. 5 ಚೈನ್ ಹಾಕಿ ಚೈನ್ ಗ್ಯಾಪ್ ಎಷ್ಟು ಇದೆ ಅಲ್ಲಿ ಅಂತ ನಾನು ಚೆಕ್ ಮಾಡಿ ಅಲ್ಲಿ ಒಂದು ಲಾಕನ್ನು ಮಾಡ್ಕೊತೀನಿ. ವಿಡಿಯೋನ ಗಮನ ಇಟ್ಟು ನೋಡ್ಕೊಳ್ಳಿ, ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸ್ಟೆಪ್ ಮಿಸ್ ಆಗೋದು ಬಿಡುತ್ತಿಲ್ಲ ಅಂದರೆ. ನೋಡಿ, 5 ಲಾಕ್ ಆದಮೇಲೆ 5 ಚೈನ್ನ ಒಂದು ಲಾಕ್ ಮಾಡಾದ್ಮೇಲೆ ನಾನು ನೆಕ್ಸ್ಟ್ 4 ಚೈನಿಗೆ ಒಂದು ಲಾಕನ್ನು ಮಾಡ್ಕೊತಿದ್ದೀನಿ. ಎಸ್ ನೋಡಿ, ಈ ಥರ ಲಾಕ್ ಮಾಡಿ ಆದ ನಂತರ ನಾನಿಲ್ಲಿ ಒಂದು ಬೀಡ್ಸ್ನ ಇನ್ಸರ್ಟ್ ಮಾಡ್ಕೊತಾ ಇರೋದು. ಈ ಮೊದಲಿಗೆ ನಿಮಗೆ ತೋರಿಸಿದ್ನಲ್ಲ, ಅದೇ ಡಿಸೈನ್ ಬೀಡ್ಸ್ನ ಇಲ್ಲಿ ಆ್ಯಡ್ ಮಾಡ್ಕೊತಿದ್ದೀನಿ. ನೀವು ಬೇಕಾದ್ರೆ ಬೇರೆ ಪ್ಯಾಟ್ರನ್ ಇರುವಂತಹ ಬೀಡ್ಸ್ನ ಕೂಡ ಯೂಸ್ ಮಾಡ್ಕೊಬೋದು. ಇಲ್ಲಿ ಬೀಡ್ಸ್ನ ನೀಡಲ್ ಮೂಲಕ ಥ್ರೆಡ್ಗೆ ಪಾಸ್ ಮಾಡಿಕೊಂಡು ಒಂದು ಲಾಕನ್ನು ಮಾಡ್ಕೊತಿದ್ದೀನಿ. ಲಾಕ್ ಮಾಡಿ ಲಾಕ್ ಆದಮೇಲೆ ಎಷ್ಟು ಲೆಂತ್ ಬೇಕು ಅನ್ನೋದನ್ನು ಚೆಕ್ ಮಾಡಿ ಆ ಪಾಯಿಂಟಿಗೆ ಬಂದು ಒಂದು ಲಾಕನ್ನು ಮಾಡ್ಕೊಳ್ಳಿ. ಬಟ್ಟೆಗೂ ಸೇರಿಸ್ಕೊಂಡು ಒಂದು ಲಾಕ್ ಮಾಡ್ಕೊಬೇಕೀಗ. ಇಷ್ಟಾದಮೇಲೆ ಮತ್ತೆ ನಾನು 4 ಚೈನ್ನ ಹಾಕ್ಕೊತಿರೋದು. ಬೀಡ್ಸ್ನ ಮುಂಭಾಗ ಮತ್ತು ಹಿಂಭಾಗ ಎರಡೂ ಕೂಡ 4 4 ಚೈನಿಗೆ ಒಂದು ಲಾಕನ್ನು ಮಾಡ್ಕೊತಿದ್ದೀನಿ. ಎಸ್ ನೋಡಿ, ಈ ರೀತಿ 4 ಚೈನ್ ಆದಮೇಲೆ ಮತ್ತೆ ನಾನು 5 ಚೈನ್ನ ಹಾಕ್ಕೊತೀನಿ. ಈಗ ನೋಡಿ, 5 ಚೈನಿಗೆ ಒಂದು ಲಾಕನ್ನು ಮಾಡ್ಕೊತಿರೋದು. ಅಂದರೆ ಇಲ್ಲಿ ಹಾಫ್ ಆರ್ಚ್, ಇಲ್ಲಿ ಒಂದು ಆರ್ಚ್ ಡಿಸೈನ್ ಬರುತ್ತೆ. ಈ ಆರ್ಚ್ ಡಿಸೈನ್ಗೆ ಎರಡೂ ಕಡೆ ಕೂಡ ಕುಚ್ಚು ಕಟ್ಟೋದಿರುತ್ತೆ. ಆನಂತರ ನೋಡಿ, ನಾನು 5 ಚೈನ್ ಆದಮೇಲೆ ನೆಕ್ಸ್ಟು ಮತ್ತೆ 4 ಚೈನ್ನ ಹಾಕ್ಕೊತಿರೋದು.
4 ಚೈನ್ ಹಾಕ್ಕೊಂಡಾದ್ಮೇಲೆ ಮತ್ತೆ ಬೀಡ್ಸ್ನ ನಾನು ಥ್ರೆಡ್ಗೆ ಇನ್ಸರ್ಟ್ ಮಾಡ್ತೀನಿ. ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗಿ ಸೀರೆ ಫುಲ್ ಸೆರಗು ಕಂಪ್ಲೀಟ್ ಆಗೋ ತನಕ ಇದೇ ರೀತಿ ಮಾಡ್ತಾ ಹೋಗಬೇಕು. ಲಾಕ್ ಮಾಡ್ಕೊಬೇಕಾದಾಗ ತುಂಬ ಟೈಟಾಗಿ ಬರೋಂಗೆ ನೋಡ್ಕೊಂಡು ಮಾಡಬೇಡಿ, ಸ್ವಲ್ಪ ಫ್ರೀಯಾಗಿರೋಂಗೆ ನೋಡಿ. ಬೀಡ್ಸ್ನ ಇನ್ಸರ್ಟ್ ಮಾಡಿದಾಗ ಲೆಂತ್ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ, ಆವಾಗ ಡಿಸೈನ್ ಸುಕ್ ಸುಕ್ಕಾಗಲ್ಲ, ಇಲ್ಲಾಂದರೆ ಸುಕ್ ಸುಕ್ಕಾಗಿಬಿಡುತ್ತೆ. ಸೊ ನೀಟಾಗಿ ನೋಡ್ಕೊಳ್ಳಿ. ನೋಡಿ, ಫಸ್ಟ್ ನಾನು 5 ಚೈನು, 4 ಚೈನು ಮತ್ತು ಬೀಡ್ಸು ಈ ಥರನೇ ಮಾಡ್ತಾ ಬಂದಿದ್ದೀನಿ. ಹೀಗೆ ಫುಲ್ ಕಂಟಿನ್ಯೂ ಮಾಡ್ತಾ ಬಂದಿದ್ದೀನಿ ನೋಡಿ. ಬೀಡ್ಸ್ ಮಧ್ಯಭಾಗದಲ್ಲಿ ನೋಡ್ಕೊಳ್ಳಿ, ಹಿಂದೆ ಮತ್ತು ಮುಂಭಾಗದಲ್ಲಿ 4 4 ಚೈನ್ ಗ್ಯಾಪೇ ಇರೋದು. ಕೊನೆಯಲ್ಲಿ ನೋಡಿ 5 ಚೈನ್ ಹಾಕಿ ಕುಚ್ಚು ಕಟ್ಟೋದಕ್ಕೆ ಲಾಸ್ಟ್ ಕೊನೆಯಲ್ಲಿ 5 ಚೈನ್ನ ಹಾಕಿ ಆಮೇಲೆ ಡಬಲ್ ಚೈನ್ನ ಹಾಕ್ಕೊತೀನಿ ನಾನು. ಲಾಕ್ ಮಾಡಿ ಡಬಲ್ ಚೈನ್ನ ಹಾಕ್ಕೊತಿದ್ದೀನಿ. ಎಷ್ಟೋ ಥ್ರೆಡ್ಸ್ನ ಕಟ್ ಮಾಡ್ತೀನಿ. ಪ್ರತಿ ಸರಿಯೂ ಅಷ್ಟೇ ಕ್ರೋಶೆ ಡಿಸೈನ್ ಎಂಡಿಂಗ್ ಟೈಮ್ನಲ್ಲಿ ಲಾಸ್ಟಿಗೆ 2 ಸರಿ ಚೈನ್ನ ಹಾಕಿ ಆನಂತರ ಥ್ರೆಡ್ಸ್ನ ಕಟ್ ಮಾಡ್ಕೊಂಡ್ಬಿಟ್ರೆ ಟೈಟಾಗಿ ಕೂರುತ್ತೆ. ಆನಂತರ ನೋಡಿದರೆ ಹಿಂಭಾಗದಲ್ಲಿ ನಾವು ಗ್ಲೂ ಹಾಕಿ ಅಟ್ಯಾಚ್ ಮಾಡಿಕೊಂಡ್ರೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಇದು ಫಸ್ಟ್ ಸ್ಟೆಪ್ಪು ಈ ಡಿಸೈನಿಂದು. ಆಮೇಲೆ ನೋಡಿ ಸೇಮ್ ಕಲರಲ್ಲಿ 6 ಎಳೆ ದಾರ ತಗೊಂಡು ಮತ್ತೆ ಸ್ಟಾರ್ಟಿಂಗ್ ಎಲ್ಲಿ ಲಾಕ್ ಮಾಡಿದ್ದೀನೋ ಅದೇ ಪಾಯಿಂಟಿಗೆ ಬಂದು ಲಾಕ್ ಮಾಡ್ಕೊತಿದ್ದೀನಿ ನಾನು. 6 ಎಳೆ ದಾರ ಲಾಕ್ ಮಾಡೋಕ್ಕಿಂತ ಮುಂಚೆ ತುದಿಯಲ್ಲೊಂದು ಲಾಕ್ ಮಾಡ್ಕೊಬೇಕು ಪ್ರತಿ ಸರಿನೂ ಅಷ್ಟೇ. ನೋಡಿ ನಾನಲ್ಲಿ ಡಬ್ಬಲ್ ಲಾಕ್ ಮಾಡ್ಕೊಂಡಿದ್ದೀನಿ. ಆನಂತರ ಮತ್ತೆ ಚೈನ್ ಹಾಕ್ಕೊತಾ ಬರ್ತೀನಿ. ಫಸ್ಟಿಗೆ ಹೇಗೆ 5 ಚೈನ್ ಹಾಕ್ಕೊಂಡಿದ್ನೋ ಅದೇ ರೀತಿ ಈಗಲೂ ಕೂಡ 5 ಚೈನ್ ಹಾಕಿ ಆ ಚೈನ್ ಲಾಕ್ ಮಾಡಿದ್ದಲ್ವ 5 ಚೈನಿಗೆ ಫಸ್ಟಲ್ಲಿ ಅದೇ ಪಾಯಿಂಟ್ನಲ್ಲಿ ಬಂದು ಲಾಕ್ ಮಾಡ್ದಿರೋದು. ವಿಡಿಯೋ ಸ್ವಲ್ಪ ಫಾಸ್ಟ್ ಅಂತ ಅನಿಸಿದ್ರೆ ಸೆಟ್ಟಿಂಗ್ನಲ್ಲಿ ಹೋಗಿ ಸ್ವಲ್ಪ ಸ್ಲೋ ಮಾಡ್ಕೊಂಡು ನೋಡ್ಕೊಳ್ಳಿ. ನೋಡಿ, ಹೀಗೆ ಲಾಕ್ ಮಾಡಿದ ನಂತರ ನಾನಿಲ್ಲಿ ಬೀಡ್ಸ್ನ ಇನ್ಸರ್ಟ್ ಮಾಡ್ತಾ ಬರ್ತೀನಿ. ಈ ಯಾವ ಥರ ಅಂತ ಹೇಳಿದ್ರೆ, ಈಗ 3 mm ಬೀಡ್ಸ್ ಬರುತ್ತಲ್ವ ಚಿಕ್ಕದು, ಅದು ಮೀಡಿಯಮ್ ಸೈಜ್ ಬರುತ್ತೆ. ಆ ಬೀಡ್ಸ್ನ ಇನ್ಸರ್ಟ್ ಮಾಡ್ಕೊತಾ ಹೋಗ್ತಿರೋದು ಇದರಲ್ಲಿ. ಸೂಜಿ ಮೇಲೆ 2 ಸರಿ ದಾರ ತೊಗೊಂಡಿದ್ದೀನಿ. ನೋಡಿ, ಬೀಡ್ಸ್ನ ಹಿಂಭಾಗದಲ್ಲಿ ಬೀಡ್ಸ್ ಲಾಕ್ ಮಾಡಿದಾಗ ಹಿಂದ್ಗಡೆ ಒಂದು ಲೈನ್ ಬಂದಿರುತ್ತೆ 6 ಎಳೆ ಥ್ರೆಡ್ಡು, ಅದಕ್ಕೆ ಬಂದು ನಾನು ಲಾಕ್ ಮಾಡ್ಕೊತಿರೋದು. ನೋಡಿ, ತ್ರಿಬಲ್ ಕ್ರೋಶನ ಹಾಕ್ಕೊತಿರೋದು. 2 ಸರಿ ಥ್ರೆಡ್ ಒಂದು ಮಾಡಾದ್ಮೇಲೆ ಬೀಡ್ಸ್ ಒಳಭಾಗದಿಂದ ಪಾಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಲಾಕ್ ಮಾಡ್ಕೊತೀನಿ. ಇಷ್ಟು ಆದಮೇಲೆ ನೋಡಿ ನಾನಿಲ್ಲಿ ಚೈನ್ ಹಾಕ್ಕೊತೀನಿ, ಒಂದು 3 ಚೈನ್ ಹಾಕ್ಕೊತೀನಿ. ಇದೊಂಥರ ಪಿಕಾಕ್ ಡಿಸೈನ್ ಬರುತ್ತೆ ಇಲ್ಲಿ. 3 ಚೈನ್ ಹಾಕಾದ್ಮೇಲೆ ಬೀಡ್ಸ್ನ ಹಿಂಭಾಗದಲ್ಲಿ ಒಂದು ಜಾಗ ಇದೆ ನೋಡಿ, ಆ ಪಾಯಿಂಟಿಗೆ ಬಂದೆ ಲಾಕ್ ಮಾಡ್ಕೊತೀನಿ ನಾನು.
ಇದೇ ರೀತಿ ಫುಲ್ ಆರ್ಚ್ನು ಕಂಪ್ಲೀಟ್ ಮಾಡಬೇಕು. ನೋಡಿ, ಒಂದು ಬೀಡ್ಸ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಬೀಡ್ಸ್ನ ಆ್ಯಡ್ ಮಾಡಿ ಆದಮೇಲೆ ಸೂಜಿ ಮೇಲೆ 2 ಸರಿ ದಾರ ತಗೊಂಡು ಬೀಡ್ಸ್ನ ಹಿಂಭಾಗದಲ್ಲಿ ನೋಡಿ ಎಷ್ಟು ಥ್ರೆಡ್ಸ್ ಬರುತ್ತಲ್ವ, ಅಲ್ಲಿ ಬಂದು ಚೈನ್ನ ಎಳ್ಕೊತಿರೋದು ನಾನು. ಈ ರೀತಿ ತ್ರಿಬಲ್ ಕ್ರೋಶನ ರೆಡಿ ಮಾಡಬೇಕು. 2 ಸರಿ ದಾರನ ಒಂದು ಮಾಡಿ ಆದಮೇಲೆ ಬೀಡ್ಸ್ನ ಮೂಲಕ ಹೊರಗೆ ತಂದ್ಕೊಬೇಕು ಥ್ರೆಡ್ನ. ಆನಂತರ ಲಾಕ್ ಮಾಡಬೇಕು. ಈ ಲಾಕ್ ಆದಮೇಲೆ ಮತ್ತೆ 3 ಚೈನ್ನ ಹಾಕ್ಕೊಂಡು ಬೀಡ್ಸ್ ಹಿಂಭಾಗದಲ್ಲಿ ಇರುವಂತಹ ಪಾಯಿಂಟಿಗೆ ಬಂದು ಲಾಕ್ ಮಾಡ್ಕೊಬೇಕು. ಇದೇ ರೀತಿ ಡಿಸೈನ್ ಫುಲ್ ನೋಡ್ಕೊಳ್ಳಿ. ಇದೇ ರೀತಿಯೇ ನಾನು ಕಂಪ್ಲೀಟ್ ಮಾಡ್ತಾ ಬಂದಿರೋದು. ಕ್ಲಿಯರಾಗಿ ಗೊತ್ತಾಗಲಿ ಅಂತ ಹೇಳಿ ಒಂದು 2-3 ಟೈಮ್ಸ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಇನ್ನೂ ಏನಾದರೂ ಡೌಟು ಅಂತ ಅನಿಸಿದ್ರೆ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಎಸ್ ನೋಡಿ, ಬೀಡ್ಸ್ನ ಪಾಸ್ ಮಾಡಬೇಕಾದಾಗ ಬಿಗಿನರ್ಸಿಗೆ ಸ್ವಲ್ಪ ಸ್ಟಾರ್ಟಿಂಗ್ನಲ್ಲಿ ಕಷ್ಟ ಅನಿಸ್ಬೋದು, ಬಟ್ ಒಂದು 2-3 ಟೈಮ್ಸ್ ಮಾಡಾದ್ಮೇಲೆ ನಿಮಗೂ ಅದು ಈಸಿ ಅಂತ ಗೊತ್ತಾಗ್ಬಿಡುತ್ತೆ, ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಈ ಬೀಡ್ಸ್ ಒಳಗೆ ಥ್ರೆಡ್ನ ತೊಗೊಬೇಕಾದಾಗ ಆದಷ್ಟು ಟೈಟಾಗಿ ಥ್ರೆಡ್ ಇಟ್ಕೊಂಡಿರಿ, ಇಲ್ಲಾಂದರೆ ಜಾರ್ ಹೋಗ್ಬಿಡುತ್ತೆ. ಎಷ್ಟಾಗುತ್ತೋ ಅಷ್ಟು ಟೈಟಾಗಿ ನೀವು ಕ್ರೋಶ ಚೈನ್ನ ಹಾಕ್ಕೊಡೋದ್ರಿಂದ ಪಿಕಾಕ್ ಡಿಸೈನ್ ಕ್ಲೀನಾಗಿ ಬರುತ್ತೆ. ಸ್ವಲ್ಪ ಲೂಸ್ ಆಗಿಬಿಟ್ರೆ ಥ್ರೆಡ್ ಮಿಸ್ ಆಗೋ ಸಾಧ್ಯತೆಯೂ ಇರುತ್ತೆ. ನೋಡಿ ಈ ರೀತಿ ಓಕೆನಾ, ಫಿನಿಶಿಂಗ್ ನೋಡಿ ಚೆನ್ನಾಗಿ ಬರುತ್ತದು. ಈಗ ನಾನು ಅದನ್ನು ಫುಲ್ ಕಂಪ್ಲೀಟ್ ಮಾಡಿದ್ದೀನಿ ಆರ್ಚು. ನೋಡಿ ಈ ರೀತಿ ಆರ್ಚ್ ಕಂಪ್ಲೀಟ್ ಆದಮೇಲೆ 4 ಚೈನಿಗೆ ಒಂದು ಲಾಕ್ ಮಾಡಿದ್ದೀನಲ್ವಾ ಬೀಡ್ಸ್ ಮುಂದೆ, ಅಲ್ಲಿಗೆ ಬಂದು ಲಾಕ್ ಮಾಡ್ತಿರೋದು. ಎಸ್ ನೋಡಿ, ಅಲ್ಲಿಗೆ ಬಂದು ಒಂದು ಲಾಕನ್ನು ಮಾಡ್ಕೊತಿದ್ದೀನಿ. ಎಸ್ ಈಗ ಲಾಕ್ ಮಾಡಿದ್ದೀನಲ್ವ, ಲಾಕ್ ಮಾಡಿದ್ಮೇಲೆ ಮತ್ತೆ ಅದೇ ರೀತಿ ನಾವಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗೋದು ಮುಂದಕ್ಕೆ ಡಿಸೈನ್ ಕೂಡ. 4 ಚೈನಿಗೆ ಒಂದು ಲಾಕ್ ಹಾಕಿದ್ದೀನಲ್ವ, ಅದ ನಂತರ ನೋಡಿ ನಾನು ಮತ್ತೆ 5 ಚೈನ ಹಾಕ್ಕೊತಿದ್ದೀನಿ. ಇದರಲ್ಲಿ ಏನು ಚೇಂಜಸ್ ಇರೋದಿಲ್ಲ. 5 ಚೈನ್ನ ಹಾಕಿ ಫಸ್ಟಿಗೆ ನಾನು 5 ಚೈನ್ ಹಾಕಿ ಲಾಕ್ ಮಾಡಿದ್ದೀನಲ್ವ, ಅದೇ ಪಾಯಿಂಟಿಗೆ ಬಂದು ನಾನಲ್ಲಿ ಲಾಕನ್ನು ಮಾಡ್ಕೊತೀನಿ.
ಲಾಕ್ ಮಾಡಿದ ನಂತರ ನಾನೊಂದು ಬೀಡ್ಸ್ನ ಇನ್ಸರ್ಟ್ ಮಾಡ್ಕೊತೀನಿ. ಮತ್ತು ಫಸ್ಟಿಗೆ ಹೇಗೆ ಮಾಡಿದ್ನೋ ಅದೇ ರೀತಿ ಸೂಜಿ ಮೇಲೆ ಎರಡು ಸರಿ ದಾರ ತೊಗೊಳೋದು, ಬೀಡ್ಸ್ ಹಿಂಭಾಗದಿಂದ ಥ್ರೆಡ್ ಇರುತ್ತಲ್ವ, ಬೀಡ್ಸ್ ಲಾಕ್ ಮಾಡಿದಾಗ ಸಿಗುವಂತಹ ಥ್ರೆಡ್ಡು, ಅಲ್ಲಿ ಬಂದು ನಾನು ಡಬಲ್ ಕ್ರೋಶದಲ್ಲಿ ಮಾಡ್ತಾ ಡಿಸೈನು. ಆಮೇಲೆ ಒಂದು 3 ಚೈನ್ನ ಹಾಕಿ ಬೀಡ್ಸ್ ಹಿಂಭಾಗದಲ್ಲಿ ಲಾಕ್ ಮಾಡ್ಕೊತಿದ್ದೀನಿ. ಇದೇ ರೀತಿ ಫುಲ್ಲು ಡಿಸೈನು ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಡಿಸೈನು, ನೀಟಾಗಿ ಕೂರುತ್ತೆ ಸೀರೆಗೆ, ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ನೋಡಿ ಈ ರೀತಿ ನಾನು ಕಂಟಿನ್ಯೂ ಮಾಡಿದ್ದೀನಿ. ಕೊನೆಯಲ್ಲಿ ನೋಡಿ ಎಕ್ಸ್ಟ್ರಾ ಥ್ರೆಡ್ಸ್ ಇರುತ್ತಲ್ವ, ಇದಕ್ಕೂ ಕೂಡ ಸೇಮ್ ಮಾಡಿದ್ದು 2 ಚೈನ್ ಹಾಕಿ ಎಕ್ಸ್ಟ್ರಾ ಥ್ರೆಡ್ಸ್ನ ಕಟ್ ಮಾಡಿದ್ದೀನಿ. ಫಸ್ಟಿಗೆ ಹೇಗೆ ಮಾಡಿದ್ನೋ ಅದೇ ರೀತಿ. ಆಮೇಲೆ ಗ್ಲೂ ಹಾಕಿ ಹಿಂದ್ಗಡೆ ಅಪ್ಲೈ ಮಾಡ್ತಾಯಿದ್ದೀನಿ ನಾನು. ಎಸ್ ನೋಡಿ ಹೀಗೆ ಅಪ್ಲೈ ಮಾಡಿದ್ಮೇಲೆ ಡಿಸೈನ್ ಬಂದುಬಿಟ್ಟು ಈ ರೀತಿ ಕಾಣುತ್ತೆ ನೋಡಿ. ಇಷ್ಟೇ. ಇಷ್ಟಾದ್ಮೇಲೆ ನೋಡಿ ನೀವು ಕುಚ್ಚು ಬೇಕಾದ್ರೆ ಕಟ್ಬೋದು, ಇಲ್ಲಾಂದರೆ ಹೀಗೂ ಇಟ್ಕೊಬೋದು. ನಾನು ಕುಚ್ಚು ಕಟ್ಟಿದ್ದೀನಿ, ಯಾವ ರೀತಿ ಕಾಣುತ್ತೆ ನೋಡಿ. ಸೀರೆಗೆ ಹೇಗೆ ಮ್ಯಾಚ್ ಬೇಕೋ ಆ ರೀತಿ ನೀವು ಕುಚ್ಚನ್ನ ಕಟ್ಕೊಳ್ಬೋದು. ಡಿಸೈನ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಸ್ಟೆಪ್ಪನ್ನು ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ಟು ಡಿಸೈನ್ ತುಂಬ ಈಸಿಯಾಗಿ ಮಾಡ್ಕೊತ ಹೋಗ್ಬೋದು. ತುಂಬ ಟೈಮ್ ಏನು ತೊಗೊಳೋದಿಲ್ಲ, ಒಂದು 2 ಸ್ಟೆಪ್ಸ್ನಲ್ಲಿ ಎಲ್ಲ ಡಿಸೈನ್ಗಳು ಮಾಡ್ಕೊಂಬಿಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. Thank you for watching.